ಅನ್ನ ಹಾಕಿದ ಮನೆಗೆ ಕನ್ನ ಹಾಕಬೇಡ. ಈ ಗಾದೆಯ ಅರ್ಥ. ಈ ಗಾದೆಯ ಅಕ್ಷರಶಃ ಅರ್ಥ: ನಮಗೆ ಅನ್ನವನ್ನು ನೀಡಿದ ಮನೆಗೆ ಕೆಟ್ಟದ್ದನ್ನು ಮಾಡಬಾರದು. ನಮಗೆ ಆಹಾರ ನೀಡಿದವರನ್ನು ನಾವು ದ್ವೇಷಿಸಬಾರದು ಅಥವಾ ಅವರಿಗೆ ಕೆಟ್ಟದ್ದನ್ನು ಬಯಸಬಾರದು. ಆಳವಾದ ಅರ್ಥ. ಕೃತಜ್ಞತೆ. ಈ ಗಾದೆ ನಮಗೆ ಕೃತಜ್ಞತೆಯ ಮಹತ್ವವನ್ನು ತಿಳಿಸುತ್ತದೆ. ನಮಗೆ ಒಳ್ಳೆಯದನ್ನು ಮಾಡಿದವರನ್ನು ನೆನಪಿಟ್ಟುಕೊಳ್ಳಬೇಕು ಮತ್ತು ಅವರಿಗೆ ಒಳ್ಳೆಯದನ್ನು ಮಾಡಬೇಕು. ಸಂಬಂಧಗಳನ್ನು ಬೆಳೆಸುವುದು. ಇದು ಕುಟುಂಬ, ಸ್ನೇಹಿತರು ಮತ್ತು ಸಮಾಜದೊಂದಿಗೆ ಸಂಬಂಧಗಳನ್ನು ಬೆಳೆಸುವ ಬಗ್ಗೆ ಹೇಳುತ್ತದೆ. ನಾವು ಯಾರ ಮೇಲೆ ಅವಲಂಬಿತರಾಗಿದ್ದೇವೆಯೋ ಅವರೊಂದಿಗೆ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಳ್ಳಬೇಕು. ಒಳ್ಳೆಯ ಕೆಲಸಗಳಿಗೆ ಪ್ರತಿಫಲ. ಒಳ್ಳೆಯ ಕೆಲಸ ಮಾಡಿದರೆ ಅದಕ್ಕೆ ಪ್ರತಿಫಲ ಸಿಗುತ್ತದೆ ಎಂಬ ನಂಬಿಕೆಯನ್ನು ಈ ಗಾದೆ ವ್ಯಕ್ತಪಡಿಸುತ್ತದೆ. ಈ ಗಾದೆಯ ಮಹತ್ವ. ಸಮಾಜದ ಸಮಗ್ರತೆ. ಈ ಗಾದೆ ಸಮಾಜದಲ್ಲಿ ಸಹಕಾರ ಮತ್ತು ಸಹೋದರತ್ವದ ಮೌಲ್ಯಗಳನ್ನು ಬೆಳೆಸುತ್ತದೆ. ನೈತಿಕ ಮೌಲ್ಯಗಳು. ಇದು ನೈತಿಕ ಮೌಲ್ಯಗಳಾದ ಕೃತಜ್ಞತೆ, ಸತ್ಯ ಮತ್ತು ಪ್ರಾಮಾಣಿಕತೆಯ ಬಗ್ಗೆ ಹೇಳುತ್ತದೆ. ವೈಯಕ್ತಿಕ ಬೆಳವಣಿಗೆ. ಈ ಗಾದೆಯ ತತ್ವಗಳನ್ನು ಪಾಲಿಸುವುದರಿಂದ ವ್ಯಕ್ತಿಯ ವ್ಯಕ್ತಿತ್ವ ಬೆಳವಣಿಗೆಯಾಗುತ್ತದೆ. ಉದಾಹರಣೆ: ನಮ್ಮ ಅಜ್ಜಿ, ಅಜ್ಜ ಅಥವಾ ತಾತ ತಾಯಿ ನಮಗೆ ಆಹಾರವನ್ನು ನೀಡಿ ನಮ್ಮನ್ನು ಬೆಳೆಸಿದರು. ಅವರಿಗೆ ನಾವು ಕೃತಜ್ಞರಾಗಿರಬೇಕು ಮತ್ತು ಅವರನ್ನು ನೋಡಿಕೊಳ್ಳಬೇಕು. ನಮ್ಮ ಸ್ನೇಹಿತರು ನಮಗೆ ಸಹಾಯ ಮಾಡಿದಾಗ ನಾವು ಅವರಿಗೆ ಕೃತಜ್ಞರಾಗಿರಬೇಕು ಮತ್ತು ಅವರಿಗೂ ಸಹಾಯ ಮಾಡಬೇಕು. ಸಂಕ್ಷಿಪ್ತವಾಗಿ, ಈ ಗಾದೆ ನಮಗೆ ಕಲಿಸುವ ಮುಖ್ಯ ವಿಷಯವೆಂದರೆ ನಮಗೆ ಒಳ್ಳೆಯದನ್ನು ಮಾಡಿದವರನ್ನು ನೆನಪಿಟ್ಟುಕೊಳ್ಳಬೇಕು ಮತ್ತು ಅವರಿಗೆ ಪ್ರತಿಯಾಗಿ ಒಳ್ಳೆಯದನ್ನು ಮಾಡಬೇಕು. ಇದು ನಮ್ಮ ವೈಯಕ್ತಿಕ ಮತ್ತು ಸಾಮಾಜಿಕ ಜೀವನವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ.